Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಶ್ರೀ ಕ್ಷೇತ್ರ ಆದಿಚುಂಚನಗಿರಿಯ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ದೇವಾಲಯಕ್ಕೆ ಕೇಂದ್ರದ ಜಲಶಕ್ತಿ ಮತ್ತು ರೈಲ್ವೆ ಇಲಾಖೆಯ ರಾಜ್ಯ ಸಚಿವರಾದ ವಿ ಸೋಮಣ್ಣ ಭೇಟಿ ನೀಡಿ ಕ್ಷೇತ್ರಾದಿ ದೇವತೆಗಳು ಮತ್ತು ಯುಗಯೋಗಿ ಪದ್ಮಭೂಷಣ ಪುರಸ್ಕೃತ ದೈವೈಕ್ಯ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳ ಗದ್ದುಗೆಯನ್ನು ದರ್ಶನ ಪಡೆದು ಶ್ರೀ ಕಾಲಭೈರವೇಶ್ವರ ಸ್ವಾಮಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರ ಆಶೀರ್ವಾದ ಪಡೆದರು.
ಇದೆ ದೀಪ ಆರಿಸಿ ಹಂಗೆ ನೋಡಿದ್ರೆ ಅಂತ ಮನುಷ್ಯನಂದೆ.
ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಸಂಪೂರ್ಣ ಅನುಗ್ರಹ ಪ್ರಾಪ್ತಿರಸ್ತು.
प्रजया धनेन ज्ञानेनैके अमृतत्वमानशः अजयो विशन्ते वेदान्तविज्ञानसुनिश्चितार्था सन्न्यासयोगाजितयः शुद्धसत्त्वाः ब्रह्मलोके तु परान्तकाले परामृतात् परिमुच्यन्ते सर्वे।
ತದನಂತರ ಸುದ್ದಿಗಾರರೊಂದಿಗೆ ಕೇಂದ್ರ ಸಚಿವ ವಿ ಸೋಮಣ್ಣ ಮಾತನಾಡಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಜನಪ್ರಿಯ ಸರ್ಕಾರದಿಂದ ರಾಜ್ಯಕ್ಕೆ ಹಲವಾರು ಯೋಜನೆಗಳನ್ನು ತಂದಿದ್ದೇವೆ. ರಾಜ್ಯದಲ್ಲಿ ಹೊಸ ಮನ್ವಂತರಕ್ಕೆ ಈ ಯೋಜನೆಯು ನಾಂದಿ ಹಾಡಲಿದೆ. ಪ್ರತಿ ವರ್ಷ ಈ ಹಿಂದೆ ಏಳು ಸಾವಿರದ ಐನೂರ ಐವತ್ತು ಕೋಟಿ ವಾರ್ಷಿಕವಾಗಿ ನೀಡುತ್ತಿದ್ದರು. ಆದರೆ ಪ್ರಸ್ತುತ ಹನ್ನೊಂದು ಸಾವಿರದ ಮುನ್ನೂರು ಕೋಟಿ ನೀಡುತ್ತಿದ್ದು, ಶೇಕಡ ಎಂಬತ್ತರಷ್ಟು ಯೋಜನೆಯ ಕಾಮಗಾರಿಗಳು ಮುಗಿದಿವೆ. ನೂತನವಾಗಿ ರೈಲ್ವೆ ಇಲಾಖೆಯಿಂದ ಹೆಜ್ಜಾಲ ಮಳವಳ್ಳಿ ಚಾಮರಾಜನಗರ ಮಾರ್ಗವು ನೂರ ನಲವತ್ತೆರಡು ಕೋಟಿ ವೆಚ್ಚದಲ್ಲಿ ಚಾಲನೆ ನೀಡಿದ್ದು, ಈ ಕಾಮಗಾರಿಯನ್ನು ಕೈಗೆತ್ತಿಕೊಂಡಿದ್ದೇವೆ ಎಂದರು.
ಕೊಂಡು ಇನ್ನು ಕೇವಲ ಎರಡು ವರ್ಷದಲ್ಲಿ ರೈಲ್ವೆ ಇಲಾಖೆ ಏನು ಕರ್ನಾಟಕದಲ್ಲಿ ಏನೇನು ಆಗ್ತಾ ಇದೆ ಅನ್ನೋ ತೋರಿಸ್ತೀವಿ. ಅದಲ್ಲದೆ ನನ್ನ ತಾಲೂಕು ಕನಕಪುರ ಆಗಿದ್ದರಿಂದ ಹೆಜ್ಜಾಲ, ಹಾರೋಹಳ್ಳಿ, ಕಗ್ಗಲಿಪುರ, ಅಲ್ಲಿಂದ ಬಂದು ಕನಕಪುರ, ಕನಕಪುರದಿಂದ ಸಾತ್ನೂರು, ಸಾತ್ನೂರಿಂದ ಹಲಗೂರು, ಹಲಗೂರಿಂದ ಮಳವಳ್ಳಿ, ಮಳವಳ್ಳಿಯಿಂದ ಕೊಳ್ಳೇಗಾಲ, ಕೊಳ್ಳೇಗಾಲದಿಂದ ಯಳಂದೂರು, ಯಳಂದೂರಿಂದ ಸಂತೆಮಾರಳ್ಳಿ, ಚಾಮರಾಜನಗರಕ್ಕೆ ಹೊಸ ಲೈನನ್ನು ಒಂದು ನೂರ ನಲವತ್ತೆರಡು ಕೋಟಿ ರೂಪಾಯಿ ಯೋಜನೆಯನ್ನು ವೈಂಡಪ್ ಮಾಡಿದರು ಹಿಂದೆ ಈ ಸರ್ಕಾರ. ಇವತ್ತು ಅದನ್ನು ಕೈಗೆತ್ಕೊಂಡಿದ್ದೀನಿ. ಇಂಥ ಅನೇಕ ಜ ಜನಪರ ಕಾರ್ಯಕ್ರಮಗಳನ್ನು, ಜನರಿಗೆ ಬೇಕಾಗಿರ್ತ ಸವಲತ್ತುಗಳನ್ನು ಕೊಡೋ ಜೊತೆಯಲ್ಲಿ ಪರಮ ಪೂಜ್ಯ ಶ್ರೀಗಳವರ ಆಶೀರ್ವಾದದಿಂದ ಮೊದಲನೇ ಬಾರಿ ಗೆದ್ದು ಮತ್ತೆ ಹೋಗಿ ಅಲ್ಲಿ ಮಂತ್ರಿ ಆಯ್ತೀನಿ ಅಂದರೆ ಇಂಥ ಪವಾಡ ಪುರುಷರ ಆಶೀರ್ವಾದ ಇಲ್ಲಾಂದ್ರೆ ಇಲ್ಲ. ರಾಷ್ಟ್ರಕ್ಕೆ ಎರಡು ಲಕ್ಷ ಅರವತ್ತೆರಡು ಸಾವಿರ ಕೋಟಿ ಬಡ್ಜೆಟನ್ನು ಕೊಟ್ಟಾಗ ಕರ್ನಾಟಕ ರಾಜ್ಯಕ್ಕೆ ಬರ್ತಾ ಇದ್ದಿದ್ದು ಯು ಪಿ ಎ ಗೌರ್ಮೆಂಟ್ನಲ್ಲಿ, ಯು ಪಿ ಎ ಗೌರ್ಮೆಂಟಲ್ಲಿ ಕಾಂಗ್ರೆಸ್ಸಿಂದ ಯು ಪಿ ಎ ಗೌರ್ಮೆಂಟ್ ಬರ್ತಾಯಿದ್ದು ಎಂಟುನೂರೈವತ್ತು ಕೋಟಿ ವರ್ಷಕ್ಕೆ. ಇವಾಗ ಇವ್ರು ಬಂದ ಮೇಲೆ ಏಳು ಸಾವಿರದ ಐನೂರ ಐವತ್ತು ಕೋಟಿ ರೂಪಾಯಿನ ಒಂದೊಂದು ವರ್ಷಕ್ಕೆ ಕೊಡ್ತಾ ಇದ್ದಾರೆ. ಮತ್ತು ನಮ್ಮ ರಾಜ್ಯದ ಸುಮಾರು ಹನ್ನೊಂದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಯೋಜನೆಗಳಲ್ಲಿ ಏಯ್ಟಿ ಪರ್ಸೆಂಟ್ ಈಗಾಗಲೇ ಮುಗಿಸಿದ್ದೀವಿ. ರಾಜ್ಯ ಸರ್ಕಾರ ಆ, ಏಳು ಲಕ್ಷ ಕೊಡು ಏಳು ಲಕ್ಷ ಏಳು ಸಾವಿರ ಕೋಟಿ ಕೊಡಬೇಕಾಯಿತು. ಇನ್ನು ಏಳು ಸಾವಿರ ಕೋ- ಏಳುವರೆ ಸಾವಿರ ನಾವು ಹಾಕಬೇಕಾಯಿತು. ಆ ಎಲ್ಲವನ್ನು ಕೂಡ ರಾಜ್ಯ ಕೇಂದ್ರ ಸರ್ಕಾರನೇ ರೈಲ್ವೆ ಇಲಾಖೆ ಮಾಡಿ ಅದು ಮುಗಿಸ್ತಾ ಇದ್ದೀವಿ. ಮೂರನೇದು ಏನು, ರಾಯದುರ್ಗ, ಆಂಧ್ರದ ರಾಯದುರ್ಗ, ಅಲ್ಲಿಂದ ಬಂದು ಮಡಕಶಿರ, ಮಧುಗಿರಿ, ಆ, ಕೊಳ್ಳ- ಪಾವಗಡ, ತುಮಕೂರು, ಊರುಕೇರಿ, ಈ ಇನ್ನೂರ ಆರು ಕಿಲೋಮೀಟರ್ ರಸ್ತೆಯನ್ನು, ಇದು ರೈಲ್ವೆ ಯೋಜನೆ ತೊಂಬತ್ತಾರಲ್ಲಿ ಬಂದಂಥದ್ದನ್ನು ಇವತ್ತು ಕೈಗೆತ್ಕೊಂಡು ಆರು ಸಾವಿರ ಕೋಟಿ ರೂಪಾಯಿಗಳನ್ನು ಈಗಾಗಲೇ ಮಾಡಿ ಅಕ್ವಿಜೇಷನ್ ಮುಗಿಸಿ ನಾಲ್ಕು ಭಾಗದಲ್ಲಿ ಕೆಲಸಗಳು ನಡೀತಾ ಇದೆ. ಅದಲ್ದಿರ ತುಮಕೂರು, ಚಿತ್ರದುರ್ಗ, ದಾವಣಗೆರೆ ನೂರ ತೊಂಬತ್ತೆರಡು ಕಿಲೋಮೀಟರ್ ದೂರ ಯೋಜನೆ ಪುಸ್ತಕದಲ್ಲಿತ್ತು. ಅದನ್ನು ಕೈಗೆತ್ಕೊಂಡು ಇವತ್ತು ಎರಡು ಸಾವಿರದ ಮುನ್ನೂರು ಎಕರೆ ಜಾಗದಲ್ಲಿ ರಾಜ್ಯ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಸುಮಾರು ಸಾವಿರದ ಒಂಬೈನೂರು ಎಕರೆಗೂ ಮೇಲ್ಪಟ್ಟು ಜಾಗವನ್ನು ಕೊಡಿಸಿದ್ದಾರೆ. ಅದು ಕೂಡ ಈಗಾಗಲೇ ಟೆಂಡರಿಂಗ್ ಆಗಿದೆ. ಈ ಎರಡೂ ಯೋಜನೆಗಳನ್ನು ಕೂಡ ರಾಜ್ಯ ಸರ್ಕಾರ ದುಡ್ಡು ಕೊಡೋದಿಲ್ಲ, ರಾ ಜಾಗ ಕೊಡ್ತದೆ.
ಮೊಟ್ಟ ಮೊದಲ ಬಾರಿಗೆ ಸಂಸದರಾಗಿ ಆಯ್ಕೆಯಾಗಿ ಕೇಂದ್ರದಲ್ಲಿ ಸಚಿವ ಸ್ಥಾನ ಸಿಗಲು ಶ್ರೀ ಕ್ಷೇತ್ರದ ಶ್ರೀ ಕಾಲಭೈರವೇಶ್ವರ ಆಶೀರ್ವಾದ, ಪರಮಪೂಜ್ಯ ಸ್ವಾಮೀಜಿಗಳ ಮಾರ್ಗದರ್ಶನವೇ ನನಗೆ ಆಶೀರ್ವಾದ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಸುರೇಶ್ ಗೌಡ, ಜೆಡಿಎಸ್ ಮುಖಂಡರಾದ ಜವರನಹಳ್ಳಿ ಗೌರೀಶ್ ಹಾಗೂ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಮತ್ತು ಶ್ರೀಮಠದ ಭಕ್ತರು ಭಾಗವಹಿಸಿದ್ದರು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.